ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ. ನೀವು ನೋಡ್ತಾ ಇದ್ದೀರಾ News18 Kannada. ನಾನು Navita Jain. TB dam gate chain link cut, ಖಾಲಿ ಆಗ್ತಿದೆ ಅರ್ಧಕ್ಕರ್ಧ ಡ್ಯಾಮ್ ನೀರು. ಯಾರ್ಯಾರ ತಲೆದಂಡ ಆಗತ್ತೆ? ಟಿಬಿ ಡ್ಯಾಮ್ ಗೇಟ್ ಢಮಾರ್, ಯಾರು ಹೊಣೆ? ಟಿಬಿ ಡ್ಯಾಂನ 19ನೇ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿದೆ. ಜಲಾಶಯದ ಅಪಾರ ಪ್ರಮಾಣದ ನೀರಿದೆಯಲ್ಲ, ಇದು ವೇಸ್ಟ್ ಆಗುತ್ತೆ. ಸುಮಾರು 35,000 ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಲೇಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿನ್ನೆಯೇ ಟಿಬಿ ಡ್ಯಾಂನ 19ನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾದ ಪರಿಣಾಮ ಜಲಾಶಯದ ಅಪಾರ ಪ್ರಮಾಣದ ನೀರು ವೇಸ್ಟ್ ಆಗ್ತಾ ಇದೆ, ಹರಿದು ಹೋಗ್ಲೇಬೇಕು. ಸುಮಾರು 35,000 ಕ್ಯೂಸೆಕ್ ನೀರನ್ನ ರಿಲೀಸ್ ಮಾಡಬೇಕೀಗ. ಈ ಹಿನ್ನೆಲೆಯಲ್ಲೇ ಈಗಾಗಲೇ ಡ್ಯಾಂಗೆ ಶಾಸಕ ರಾಘವೇಂದ್ರ ಹಿಟ್ನಾಳ್, ಸಚಿವ ಶಿವರಾಜ್ ತಂಗಡಗಿ ಭೇಟಿಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಎಂಜಿನಿಯರ್ಸ್ಗೆ ಶಾಸಕರು, ಸಚಿವರು ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಡ್ಯಾಂನ 20 ಅಡಿ ನೀರು ಖಾಲಿ ಆದ್ಮೇಲೆನೆ ರಿಪೇರಿ ಕೆಲಸ ಆಗೋದು, ಅಲ್ಲಿವರೆಗೂ ನೀರನ್ನ ಹರಿಬಿಡ್ಲೇಬೇಕಾದಂತಹ ಪರಿಸ್ಥಿತಿ ಇದೆ. ಈಗಾಗಲೇ ಟಿಬಿ ಡ್ಯಾಂನ 19ನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾದಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ನೀರನ್ನು ಹೊರಬಿಡ್ಲಾಗ್ತಾ ಇದೆ. ಈ ಜಲಾಶಯದಿಂದ ನದಿಗೆ ನೀರು ಹೋಗ್ಬೇಕು, ಅಲ್ಲಿಂದ ನೀರು ಖಾಲಿ ಆದ್ಮೇಲೆ ಆ ಒಂದು ಚೈನ್ ಲಿಂಕ್ ಏನ್ ಕಟ್ಟಾಗಿದೆ ಗೇಟ್ ಅಲ್ಲಿ ಅದನ್ನ ಸರಿಪಡಿಸುವ ಕೆಲಸ ಆಗ್ಬೇಕು. ಬೆಂಗಳೂರು ಹೈದರಾಬಾದ್ನಿಂದ ಎಕ್ಸ್ಪರ್ಟ್ ಬರಬೇಕಾಗತ್ತೆ. 4 ದಿನಗಳ ಕಾಲ ಸುಮ್ಮನೆ 20 ಅಡಿ ನೀರು ವೇಸ್ಟ್ ಆಗಲಿದೆ. ತುಂಗಭದ್ರಾ ನದಿ ಪಾತ್ರದ ಜನರಿಗೆ ಈ ಮೂಲಕ ಟೆನ್ಷನ್ಗೆ ಕಾರಣ ಆಗಿದೆ. ಯಾಕಂತ ಹೇಳಿದ್ರೆ ಈಗ ನೀರು ಹರಿಬಿಡ್ಲಾಗತ್ತೆ, ಪ್ರಮುಖವಾಗಿ ಆ ಭಾಗದ ಜನರು ಮುಳುಗಡೆ ಭೀತಿ ಕೂಡ ಎದುರಿಸಬೇಕಾಗತ್ತೆ, ಅಪಾಯ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಅಪಾಯ ಇದೆ ಅಂತ ಹೇಳಿ ಸ್ಥಳಾಂತರ ಮಾಡಬೇಕಾದಂತಹ ಪರಿಸ್ಥಿತಿ ಕೂಡ ಈಗಾಗಲೇ ನಿರ್ಮಾಣ ಆಗಿದೆ. ಟಿಬಿ ಡ್ಯಾಂನ 20 ಗೇಟ್ಗಳಲ್ಲಿ 19ನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾದಂತಹ ಪರಿಣಾಮವಾಗಿ ಕಂಪ್ಲೀಟ್ ಆಗಿ ನೀರು ಹರಿದು ಹೋಗ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಜಲಾಶಯದಿಂದ ರಭಸವಾಗಿ ನೀರು, ಅಂದ್ರೆ ಆ ಗೇಟಿನ ಮೂಲಕ ರಭಸವಾಗಿ ನೀರು ಹರಿದು ಹೋಗ್ತಾ ಇದೆ. ಯಾವಾಗ ಈ ವಿಚಾರ ಗೊತ್ತಾಯ್ತೋ ಶಾಸಕರು, ಸಚಿವರು ಇಮಿಡಿಯೇಟ್ ಆಗಿ ಸ್ಥಳಕ್ಕೆ ಬಂದಿದ್ದಾರೆ. ರಾತ್ರಿ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಏನ್ ಪ್ರಯೋಜನ, ಈಗ ನೀರು ವೇಸ್ಟ್ ಆಗಿ ಹೋಗ್ಲೇಬೇಕು. ಈ ಸಲ ಆದ್ರೂ ಇಂತಹ ಸಮಸ್ಯೆಗಳಿಗೆ ಮುಕ್ತಿ ಸಿಗ್ಬೋದು ಆ ಭಾಗದ ಜನರಿಗೆ ಅಂತ ಹೇಳಿದ್ರೆ, ಈ ತರ ಆದ್ರೆ ನೀರ್ ಎಲ್ಲಿರುತ್ತೆ? ನೀರನ್ನ ಅಲ್ಲಿ ಖಾಲಿ ಮಾಡ್ಬೇಕು, ಆ ನಂತರ ಗೇಟ್ನ ರಿಪೇರಿಯನ್ನ ಕೆಲಸ ಮಾಡ್ಬೇಕಾಗತ್ತೆ. ಒಂದ್ ಕಡೆ ಈಗ್ಲೇ ಆ ಭಾಗದ ಜನರಿಗೆ ಸ್ಥಳಾಂತರ ಮಾಡಬೇಕಾದ ಅನಿವಾರ್ಯತೆ, ಕಾರಣ ಅಲ್ಲಿ ಮುಳುಗಡೆ ಭೀತಿ ಕೂಡ ಎದುರಾಗಿದೆ. ಆ ನದಿ ಪಾತ್ರದ ಜನರಲ್ಲಿರುವಂತವರಿಗೆ ಸಾಕಷ್ಟು ಆತಂಕ ಎದುರಾಗಿದೆ. ಇನ್ನೊಂದು ಕಡೆ ನೀರನ್ನ ಖಾಲಿ ಮಾಡಿದ ಬಳಿಕವೇ ಗೇಟ್ನ ಅಲ್ಲಿ ರಿಪೇರಿ ಮಾಡುವಂತಹ ಕೆಲಸ ಆಗ್ಬೇಕಾಗಿದೆ.
ನಮ್ಮಲ್ಲೇ ಚೀಫ್ ಇಂಜಿನಿಯರು ಮತ್ತು ಬೇರೆ ಬೇರೆ ಅಧಿಕಾರಿಗಳ ಜೊತೆಗೂ ಮಾತಾಡಿದೆ ನಾನು. ಈಗಾಗಲೇ ಸೆಕ್ರೆಟ್ರಿ, MDಗಳಿಗೆ ಮತ್ತು ಸಂಬಂಧಪಟ್ಟಂಥ ಯಾರು ಅದಕ್ಕೆ ಎಕ್ಸ್ಪರ್ಟ್ ಅದಾರ ಅವ್ರನ್ನೆಲ್ಲರನ್ನೂ ಕರೆಸಿ ಈಗ ಒಂದು ರೌಂಡ್ ಮಾತಾಡಿದ್ದಾರೆ. ನೀರು ಕನಿಷ್ಠ 60ರಿಂದ 65 TMC ನೀರು ಖಾಲಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಭಾಳ ದೊಡ್ಡ ಫೋರ್ಸ್ನೊಳಗೆ ಹೋಗ್ತಾ ಇದೆ ನೀರು. ಆ ಫೋರ್ಸ್ನ್ಯಾಗ ಹೋಗ್ಬೇಕು ಅಂತಂದರೆ ಆ ಇದಕ್ಕೆ ಆ ಗೇಜ್ ಕೆಳಗೆ ಇಳಲೇಬೇಕು. ಕನಿಷ್ಠ ಎಷ್ಟು 20 ಫೀಟ್ 20 ಫೀಟ್ವರೆಗೂ ನೀರು ಖಾಲಿ ಆದ್ರೆ ಮಾತ್ರ ಆ ಗೇಟ್ ಏನಾಗಿದೆ ಅಂತ ನೋಡೋಕ್ಕೆ ಸಾಧ್ಯ ಆಗುತ್ತೆ. ಈಗ ಅದು ಗೇಟ್ ಪೂರ್ಣ ಪ್ರಮಾಣದ ಆ ಏನು ಕೊಂಡಿ ಇದೆ, ಚೈನ್ ಆ ಕಡೆ ಈ ಕಡೆ ಏನು ಚೈನ್ ಲಿಂಕ್ ಇದೆ, ಒಂದು ಕಡೆ ಚೈನ್ ಲಿಂಕ್ ಪೂರಾ ಬಿಚ್ಚಿಬಿಟ್ಟೈತಿ, ಕಟ್ಟಾಗಿಬಿಟ್ಟೈತಿ ಚೈನ್ ಲಿಂಕ್. ಕಟ್ಟಾಗಿ ಪೂರ್ಣ ಗೇಟು ಅದು ಎಲ್ಲೈತಿ ಗೇಟ್ ಅಂತ ನಮ್ಗೆ ಅದು ಗೊತ್ತಾಗ್ತಾಯಿಲ್ಲ. ಆ ನೀರು ಡೌನ್ ಹೋದ್ಮೇಲೆ ಪೂರ ಕೆಳಗಿಳಿದ ಮೇಲೆ 20 ಫೀಟ್ ಕೆಳಗಿಳಿದ ಮೇಲೆ ಗೊತ್ತಾಗುತ್ತೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ನಮ್ಮಲ್ಲೇ ಚೀಫ್ ಇಂಜಿನಿಯರು.
ತುಂಗಭದ್ರಾ ಅಣೆಕಟ್ಟಿನಲ್ಲಿ ಇವತ್ತು ಗೇಟ್ ನಂಬರ್ 19ರಲ್ಲಿ ಚೈನ್ ಲಿಂಕ್ ಕಟ್ ಆಗೋದ್ರ ಮುಖಾಂತರ 31 ಗೇಟ್ನಲ್ಲಿ ಒಂದು ಗೇಟ್ನಲ್ಲಿ ಸುಮಾರು 31,000 ಕ್ಯೂಸೆಕ್ಸ್ ಹೆಚ್ಚು ನೀರು ಹೊರಹರಿವು ಒತ್ತಡ ಹೆಚ್ಚಾಗಿದೆ. ಇವತ್ತು ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕ್ರಮ ವಹಿಸ್ತಾ ಇದ್ದಾರೆ. ಬೇರೆ ಪಕ್ಕದ ಗೇಟ್ಗಳನ್ನು ಕೂಡ ಎತ್ತೋದ್ರ ಮುಖಾಂತರ ಈ ಒಳಹರಿವಿನ ಒತ್ತಡವನ್ನು ನಿಯಂತ್ರಿಸಲಿಕ್ಕೆ ಹೊರಹರಿವು ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಅಧಿಕಾರಿಗಳು ಮಾಡಿದ್ದಾರೆ. ಬಹುಶಃ ಮುಂದಿನ, ಯಾಕಂದರೆ ಹೊರಹರಿವು ಹೆಚ್ಚು ಮಾಡಿದ್ದಾರೆ, ಸುಮಾರು 70ರಿಂದ 80 ಸಾವಿರ ಕ್ಯೂಸೆಕ್ಸ್ ಈಗ ಗೇಟ್ ಎತ್ತೋದ್ರ ಮುಖಾಂತರ ಮಾಡ್ತಾ ಇದ್ದಾರೆ. ಸುಮಾರು 2 ಲಕ್ಷ ಇವತ್ತು ಕ್ಯೂಸೆಕ್ಸ್ ಎತ್ತಿದಾಗೂ ಕೂಡ 60 TMC ನೀರು ಇವತ್ತು ಹೆಚ್ಚುವರಿ ಸಂಗ್ರಹ ಆಗಿರೋದ್ರಿಂದ, ಹೆಚ್ಚು ಮಳೆ ಆಗಿರೋದ್ರಿಂದ, ಒತ್ತಡ ಹೆಚ್ಚಿರೋದ್ರಿಂದ ಇವತ್ತು ಸುಮಾರು 4-5 ದಿನಗಳ ಕಾಲ ಈ ನೀರನ್ನು ಖಾಲಿ ಮಾಡಿದ ನಂತರ ಗೇಟನ್ನು ಫಿಕ್ಸ್ ಮಾಡ್ತಕ್ಕಂಥ ಕೆಲಸ ಸಾಧ್ಯತೆ ಆಗ್ತದೆ. ಎಲ್ಲ ಗೇಟ್ ಕೂಡ ಈಗ 20ಕ್ಕೂ ಹೆಚ್ಚು ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. ಯಾಕಂದರೆ ಪ್ರೆಷರ್ ಕಂಟ್ರೋಲ್ ಮಾಡಬೇಕಲ್ಲ, ಹಾಗಾಗಿ 20ಕ್ಕೂ ಹೆಚ್ಚು ಗೇಟ್ಗಳನ್ನು ಓಪನ್ ಮಾಡಿದ್ದಾರೆ. TB board ಸೆಕ್ರೆಟರಿಯವರು, ಜಲಸಂಪನ್ಮೂಲ ಸೆಕ್ರೆಟರಿಯವರು ಮತ್ತು ಎಲ್ಲರೂ ಕೂಡ ಕ್ರಮ ವಹಿಸ್ತಕ್ಕಂಥ.